ಎಲ್ಲರೂ ಕೂಡ ಬಾಳತಾ ಇದೂಗಳು ಅಲ್ಪಸಂಖ್ಯಾತರಿದ್ರು ಕೂಡ ಹೇಳಿದಾರ ಬಿಟ್ಟು ಬೇರೆ ಏನು ರೀತಿ ಹೇಳಿಕೆ ನೀವು ಎಲ್ಲಿ ನಾನು ಯಾವ ಪತ್ರಿಕೆ ಎಲ್ಲ ಯಾವ ನನ್ನ ಗಮನಕ್ಕೆ ಮಾತ್ರ ಬಂದಿಲ್ಲ ಸರ್ ಆತರ ನಮ್ದು ಸಬ್ ಕಾಥ್ ಸಬ್ ಕಾಶ ವಿಕಾಸ ಮಾಡಿದಾರ ಇಲ್ಲಾಂದ್ರೆ ತ್ರಿವಳಿ ತಿಲಾಕ್ ಮಾಡ್ತಿರ್ಲಿಲ್ಲ ಮೋದಿ ಅವರು ಮುಸಲ್ಮಾನ ಅಲ್ಪಸಂಖ್ಯಾತ ಮಹಿಳೆಯರ ತೊಂದರೆಯನ್ನು ಇಲ್ಲಿವರೆಗೆ ಕಾಂಗ್ರೆಸ್ ಅವ್ರ ಗಮನಕ್ಕೆ ಬಂದಿರಲಿಲ್ಲ ಕಾಂಗ್ರೆಸ್ವರಿಗೆ ಇಲ್ಲಿವ್ರಿಗೆ ಬಂದಿರಲಿಲ್ಲ ಅದನ್ನು ಮೋದಿ ಅವ್ರ ಅಲ್ಪಸಂಖ್ಯಾತರ ಹೆಣ್ಮಕ್ಳಿಗೆ ಇದು ಹಿಂಸೆ ಆಗ್ತಾ ಇದೆ ಅನ್ಯಾಯ ಆಗ್ತಾ ಇದೆ ಇವರು ತ್ರಿವಳಿ ತಲಾಖದಿಂದ ಇದು ಆಗ್ತಾ ಇರುವಂಥದ್ದು ಅದನ್ನು ರದ್ದು ಮಾಡಿ ಕಾನೂನು ಮಾಡಿದವರು ನರೇಂದ್ರ ಮೋದಿಯವರು ಅದ್ರ ಬಗ್ಗೆ ಕಾಂಗ್ರೆಸ್ದವ್ರು ಇನ್ನೂರಿಗೆ ಅಲ್ಪ ಅಲ್ಪಸಂಖ್ಯಾತರ ಮತಗಳನ್ನು ಬೇರೆ ಮಾಡಿ ಪಡೆಯುವಂಥ ಪ್ರಯತ್ನ ಮಾಡಿದ್ರು ಅವ್ರಿಗೆ ಒಳ್ಳೇದು ಮಾಡಿಲ್ಲ ಅವ್ರ ಇನ್ನೂರಿಗೆ ದೇಶದಲ್ಲಿ ಅವ್ರಿಗೆ ಒಳ್ಳೇ ಮಾಡಿದವರು ನರೇಂದ್ರ ಮೋದಿ ಅವರು ಅನ್ನೋಂಥದ್ದು ಕೂಡ ತಮ್ಮ ಗಮನಕ್ಕೆ ಬರಕ್ಕೆ ಇಲ್ಲ ನಾನು ನಿನ್ನೆ ಹೇಳಿಕೆಗಳನ್ನ ಹೇಳಿಕೆಗಳನ್ನು ಹೇಳಿಕೆಗಳನ್ನ ನೋಡಿಲ್ಲ ನನ್ನ ಗಮನಕ್ಕೆ ಯಾವ ವಿಷಯ ಬಂದಿಲ್ಲ ತಿಳ್ದು ನಾನು ಪತ್ರಿಕೆ ಬೆಳಗ್ಗೆ ಓದ್ತೀನಿ ಇಲ್ಲಿ ಓದೋಕೆ ಈ ವಿಷಯಗಳು ಬಂದಿಲ್ಲ ಯಾವ ರೀತಿ ಹೇಳಿಕೆ ಪಟ್ರದು ಅನಿಸಿಲ್ಲ ಇಲ್ಲ ಆ ರೀತಿ ಹೇಳಿಲ್ಲ ಒತ್ತಾಯ ಪೂರ್ವಕವಾಗಿ ನಾನು ಮತ ಕೇಳಂಗಿಲ್ಲ ಕೇಳಿದ್ರು ನಮ್ಮ ರಮೇಶ್ ಜಗೀನ್ ಒಂದು ತತ್ವ ಏನಂದ್ರೆ ಯಾರಿಗೆ ಹಿಂಸೆ ಕೊಟ್ಟು ನೀವು ಹಾಕೇಬೇಕು ಅಂತ ಹೇಳಿಂಗ್ ಹೇಳಂಗಿಲ್ಲ ಮನವಿ ಮಾಡ್ತವೆ ಹಾಕ್ರಿ ಕೇಳ್ತಾರೆ ಹಾಕಂಗಿಲ್ಲ ಅಂದ್ರೆ ಏನು ಮಾಡೋರು ಅವ್ರಿಗೆ ಹಂಗೆ ಅವರು ಒತ್ತಾಯ ಪೂರ್ವ ಕೈನಾಗ ಕೇಳಂಗಿಲ್ಲ ಎಲ್ರಿಗೂ ನಾನು ವಿನಂತಿ ಮಾಡಿದ್ವಿ ಮತ್ತೆ ಹಾಕಿ ಅಂತ ಹೇಳಿ ಇಷ್ಟು ಅಂದ್ರೆ ಅವ್ರು ಬ್ಯಾಡಾಗಿ ತಂದಿಲ್ಲ ಯಾರಿಗೂ ಕೇಳಂಗಿಲ್ಲ ತಂದಿಲ್ಲ ಹಂಗೆ ಯಾರು ತಪ್ಪು ಸಂದೇಶಗಳನ್ನ ಕಳಿಸ್ಬೇಡ್ರಿ ನೀವು ನೋಡಿರಿ ಅದು ಮತದಾರರ ಅಭಿಪ್ರಾಯಗಳು ಹಲವಾರು ಥರ ಅವರ ಹೇಳ್ತಿರ್ತಾರೆ ಕೆಲವರು ಹ್ಯಾಂಗೆ ಹೇಳ್ತಾರೆ ಕೆಲವರು ರೈಟು ಲೆಫ್ಟ್ ನಮ್ಗೆ ಸಂಬಂಧ ಇಲ್ಲ ನಾವೆಲ್ಲರೂ ಒಕ್ಕಟ್ಟದಾಗಿದ್ದೀವಿ ಆ ಪಾರ್ಟಿ ಆಯ್ಯಾವ್ದು ಅವರ ಅಭಿಮಾನ ಅವ್ರ ನಿರ್ಧಾರಗಳು ಅವ್ರಿಗೆ ಬಿಟ್ಟಿದ್ದು ಅನ್ನೋಂಥ ಬಹಳಷ್ಟು ಜನ ನಮ್ಮಲ್ಲಿ ದಲಿತರು ಎಲ್ಲ ಅಂದರೆ ಲೆಫ್ಟು ರೈಟ್ ಎಲ್ಲ ರೀತಿ ನಮ್ಮ ನಾಯಕರು ಇದ್ದಾರೆ ಕಾರ್ಯಕರ್ತರು ಇದ್ದಾರೆ ಮತದಾರರು ಇದ್ದಾರೆ ಆ ನಿರ್ಧಾರ ಬಿಟ್ಟು ಇದನ್ನು ಜಾತಿ ರಾಜಕಾರಣ ಮಾಡಿಕೊಂಡು ಇದನ್ನೇ ಒಂದು ಅಸ್ತ್ರ ಇಟ್ಕೊಂಡು ಆ ದಲಿತ ಸಮುದಾಯವನ್ನು ಹೊಡೆಯುವಂಥ ಪ್ರಯತ್ನ ಆಗಬಾರ್ದು ಯಾರಿಂದ ಕೂಡ ದಲಿತ ಸಮುದಾಯದ ಬಡಿಯುವಂಥ ಪ್ರಯತ್ನ ಆಗ್ಬಾರ್ದು ಅನ್ನೋಂಥದ್ದು ನಮ್ಮ ಸನ್ಮಾನ್ ರಮೇಶ್ ಗಿನ್ ಸಾಹೇಬ್ರಿ ಮೊದ್ಲೇ ನಿಮಗೆ ವಿನಂತಿ ಮಾಡಿದ ತಮ್ಮ ಮುಖಾಂತರ ವಿನಂತಿ ಮಾಡ್ಯಾರ ಈ ಚುನಾವಣೆ ಬರ್ತಾವೆ ಹೋಗ್ತಿರ್ತಾವ ಅದು ಇದನ್ನೇ ಒಂದು ಮುಂದೆ ಇಟ್ಕೊಂಡು ಯಾರು ಕೂಡ ಆಗಬಾರ್ದು ಎಲ್ಲರೂ ದಲಿತರು ಕೂಡ ಒಂದಾಗಿರಬೇಕು ಅವರು ಈ ಮನಸ್ಸು ಹೆಚ್ಚು ಯಾವ ಮತ ಹಾಕಬೇಕು ಯಾವ ಪಕ್ಷಕ್ಕೆ ಹಾಕಬೇಕು ಅನ್ನೋ ಸ್ವತಂತ್ರ ಆಗಿದ್ದಾರೆ ಎಲ್ಲ ಪಕ್ಷ ಎಲ್ಲ ಸಮುದಾಯದ ಜನರು ಕೂಡ ನಮ್ಮ ಪಕ್ಷಕ್ಕೆ ನಮ್ಮ ಅಭ್ಯರ್ಥಿಗಳಿಗೆ ಬೆಂಬಲ ಇದೆ ಅನ್ನೋ ವಿಶ್ವಾಸ ಇದೆ ಅದೇ ನಾನು ಇದನ್ನ ಯಾಕೆ ಕೇಳಲಾಗಿರತ್ತೆ ಅದರ ನಾನು ಕಾಯ್ತಿದೆ ಅಲ್ರಿ ಅವರು ಬಿ ಜೆ ಪಿ ಚುನಾವಣೆ ಬಹಿರಂಗವಾಗಿ ಎಲ್ಲರ ಕಡೆ ತಿರುಗಾಡಿ ಮಾಡ್ತಾಯಿದ್ದಾರೆ ಜಿಲ್ಲೆಯಲ್ಲಿ ನಾನು ಕೂಡ ಮಾಡ್ತಾಯಿದ್ದೀನಿ ಮತ್ತು ದಿನ ಏನು ಬೇಕು ನಿಮಗೆ ನಾನು ದೂರ ಹೋಗಿಲ್ಲ ಇಲ್ಲಿ ಆಫೀಸ್ನಾಗ ಪ್ರೆಸ್ ಮೀಟಿಗೆ ಇವತ್ತು ನಿನ್ನೆ ನಾನು ಇಂಡಿಗೆ ಹೋಗಿ ಮನೆ ಇಂಡಿಗೆ ಹೋಗಿದ್ದೆ ಎರಡು ಸಲ ವಿಜಾಪುರ ನಗರದಲ್ಲಿ ನಿನ್ನೆ ಮಾಡಿದ್ದೀವಿ ನಾವು ಜಿಗಿನ್ ಸಾಹೇಬ್ ಕೊಡಿ ನಾವು ಒಂಟಾಗಿದ್ದೀವಿ ಜಿಗಿಜಿನ್ ಸಾಹೇಬ್ರ ಭಾರತೀಯ ಜನತಾ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಭೀ ರೀತಿ ಭಿನ್ನಾಭಿಪ್ರಾಯ ನಮ್ಗೆ ಒಡಕು ಇಲ್ಲ ಅನ್ನೋ ಅಂತ ಸ್ಪಷ್ಟವಾಗಿ ಬಾಯ್ತು ಅವ್ರು ಬಂದಿದ್ದು ನಮಗೇನಿಲ್ಲ ನಮಗೇನು ಸಂತೋಷ ಅದ ನಾವೇನವ್ರು ಬಂದು ಕೆಲಸ ಮಾಡಿದ್ದು ಅವರು ನಮ್ಮ ಪಕ್ಷದ ಒಬ್ಬ ಶಾಸಕರು ಇದ್ದಾರೆ ಅವ್ರಿಗೂ ಕರ್ತವ್ಯದ ಬಂದು ಮಾಡು ಮಾಡ್ತಾ ಇದ್ದಾರೆ ನಾನು ಒಬ್ಬ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾದೀನಿ ಇವತ್ತು ನನಗೆ ಯಾವುದೇ ಜವಾಬ್ದಾರಿ ಇದೆ ಅದು ಕೂಡ ಪಕ್ಷದ ನನಗೆ ಏನೇನು ಹೇಳಿದೆ ಹತ್ತೆಂಟು ದಿವಸಗಳಿಂದ ಸಕ್ರಿಯವಾಗಿ ನಾನು ಚುನಾವಣೆಯಲ್ಲಿ ಇದ್ದೀನಿ ಅವರು ಬಂದಾರದು ನಾನು ದೂರ ಹೋಗಿಲ್ಲ ನಾ ಬರ್ತೀನಿ ನಾ ಬಂದಿಲ್ಲ ಅವ್ರು ಬಂದಿಲ್ಲ ಅದು ಯಾವುದೇ ರೀತಿ ಇಲ್ಲ ಅವ್ರು ಅವ್ರ ಜವಾಬ್ದಾರಿ ಅವ್ರು ಮಾಡ್ತಿದ್ರೆ ನನ್ನ ಜವಾಬ್ದಾರಿ ನಾವು ಮಾಡ್ತೀನಿ ಯಾವುದು ಕಡೆಗಣಿಸಿಲ್ಲ ನಮ್ಮಲ್ಲಿ ಗೋಪಾಲ್ ಗಡ್ಕಾಂಬಳಿ ಅವರು ಎರಡು ಸಲ ಮೇಯರ್ ಅಲ್ಲಿ ಎರಡು ಸಲ ಮೇಯರ್ ಮಾಡಿರಿ ಸಾಮಾನ್ಯ ಕಾರ್ಯಕರ್ತರ ಎರಡು ಸಲ ಗೋಪಾಲ್ ಗಡ್ಕಾಂಬಳಿ ರೈಟ್ ಕಮ್ಯುನಿಟಿನೇ ಚಿದಾನಂದ್ ಚಲವಾಯ್ ಇದಾರೆ ಅಷ್ಟು ಮಂದಿ ಇದಾರೆ ಅವಕಾಶಗಳು ಒಬ್ಬರು ಒಂದೊಂದು ಸಲ ಸಿಗ್ತಿರ್ತಾವೆ ಇದಕ್ಕೆ ನೀವು ಜಾತಿ ರೈಟ್ ಲೆಫ್ಟು ಇಲ್ಲ ಈಗ ಬಂಜಾರ ಸಮುದಾಯ ಬಗ್ಗೆ ಅನ್ಕೊಂಬಿ ಮಾತಾಡ್ತಾ ಎಲ್ಲಿ ಟಿಕೆಟ್ ಕೊಟ್ಟರು ಬಂಜಾರ ಸಮುದಾಯಕ್ಕೆ ಅವರು ಎಲ್ಲಿ ಕೊಟ್ಟಾರೆ ಇಲ್ಲಿ ಬಿಜೆಪಿ ಈ ಚುನಾವಣೆ ಅಷ್ಟೇ ಮಾತಾಡ್ತೀವಿ ಹೆಚ್ಚಿನ ಚುನಾವಣೆಗಳಿಲ್ಲ ಮುಂದಿನ ಚುನಾವಣೆ ಇಲ್ಲ ಈ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಒಂದು ಸೀಟ್ ಬಂಜಾರ ಸಮಾಜಕ್ಕೆ ಕೊಟ್ಟಿಲ್ಲ ಅವರು ಮತ್ತು ಬಂಜಾರ ಅಭಿವೃದ್ಧಿ ನಿಗಮ ಮಾಡಿದವರೇ ಬಿ ಜೆ ಪಿ ಅವರು ತಾಂಡಾಗ ಕಂದಾಯ ಗ್ರಾಮ ಮಾಡಿದವರೇ ನನ್ನ ಸನ್ಮಾ ನರೇಂದ್ರ ಅವರು ಇವಾಗ ಕೂಡ ಕಾಂಗ್ರೆಸ್ನೂ ಕಾಣಲಿಲ್ಲ ಯಾವ ಮಂತ್ರಿಗಳು ಕಾಣಲಿ ಶಾಸಕರು ಕಾಣಲಿಲ್ಲ ಈಗೇನು ಭಯಂಕರ ಹೊರಪಾಗಿಬಿಟ್ಟದ್ದು ಕೆಲವ್ರು ಯಾವ ಹುರುಪಾಗಿಬಿಟ್ಟದ್ದು ಶಿವಮೊಗ್ಗರು ಭಯಂಕರ ಹೊರಪಾಗಿದೆ ಯಾಕಂದ್ರೆ ಅವ್ರ ಮಗಳಲ್ಲ ಅದಕ್ಕೆ ಅವ್ರು ಭಯಂಕರ ಹುರಪಾಗಿಬಿಟ್ಟದ ಅದಕ್ಕೆ ಅವ್ರ ಇರಲಿ ಅವ್ರು ತುಂಡಾವಣೆ ಮಾಡಲಿ ಏನೇ ಮಾಡಿ ವೃತ ಆರೋಪ ಮಾಡುವಂಥದ್ದು ಜಿಗಿನ್ಸೆ ಏನೂ ಮಾಡಲು ಅಂಥದ್ದು ಈ ರೀತಿ ಮಾಡೋದು ತಪ್ಪು ಅನ್ನುವಂಥ ನಾನು ಸನ್ಮಾನ್ಯ ಸಚಿವರಿಗೆ ಹೇಳಿ ಬಯಸ್ತಾ